ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಶಬರಿಮಲೆಯ ಮಂಡಲ ಕಾಲದ 10ನೇ ದಿನ ಇವತ್ತು ನಮ್ಮ ಕರ್ನಾಟಕದ ಒಂದು ಮತ್ತು ಆಂಧ್ರ ಪ್ರದೇಶದಲ್ಲಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರ. ಆ ಶಿವನ ಒಂದು ಪರಮ ಪವಿತ್ರವಾದ ಈ ದಿನದಂದು ಶಬರಿಮಲೆಯ ಸನ್ನಿಧಾನದಿಂದ ಶಿವಕೇಶವನ ತನಯನ ಸನ್ನಿಧಾನದಿಂದ ನೇರವಾಗಿ ಆ ಭಗವಂತನ ಸೇವೆಯನ್ನೇ ಮಾಡಲಿಕ್ಕಾಗಿ ನಮ್ಮ ಚಿಕ್ಕಮಗಳೂರಿನಿಂದ ಹೋಗಿರುವಂತಹ ನಮ್ಮ ಕನ್ನಡಿಗರು, ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಮ್ಮ ಕನ್ನಡಿಗರಾದಂತಹ ಶ್ರೀಯುತ ಕುಮಾರಸ್ವಾಮಿ ಆ ಮಾಹಿತಿ ಕೇಂದ್ರದಲ್ಲಿ ಪ್ರಚಾರ ಮಾಡುವವರು, ಅಂದರೆ ಪ್ರಸಾರ ಮಾಡಿ ಯಾರ್ಯಾರು ಸ್ವಾಮಿಗಳ ಕುಂದುಕೊರತೆಗಳೆಲ್ಲ ಹೇಳೋರು ಶಬರಿಮಲೆಯಿಂದ ನೇರವಾಗಿ ನಮ್ಮ ಜೊತೆ ಇದ್ದಾರೆ ಈಗ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಹೇಳಿ ಹೇಳಿ
ಇವತ್ತಿಗೆ ಭಗವಂತನ ಶ್ರೀ ಸನ್ನಿಧಿ ತೆರೆದು 10 ದಿವಸ ಆಯಿತು. 10 ದಿವಸದಿಂದ ಸರಾಗವಾಗಿ ಒಂದು 2ರಿಂದ 3 ದಿನ, ತಪ್ಪಿದರೆ 4 ದಿನ ಒಂದು ಹೋದ ವರ್ಷದ್ದು ರಶ್ಶಿಗೆ ಕಂಪೇರ್ ಮಾಡಿದರೆ ಒಂದು 50%ಗಿಂತ 60% ಭಕ್ತಾದಿಗಳು ಆ 4 ದಿನದ ಬಂದಿರ್ಬೋದು. ಸ್ವಲ್ಪ ಒಂದು 3 ಅವರು, 2 ಅವರು, 4 ಅವರು ಕ್ಯೂ ನಿಂತಿರೋದನ್ನು ನೋಡಿದ್ದೀವಿ. ಬಟ್ ಅದಾದ ನಂತರ ಕಂಪ್ಲೀಟ್ ಆಗಿ ಸನ್ನಿಧಾನದ ನಡಪಂದಲಿನಲ್ಲಿ 1 by 1 chain service, 1 by 1 ಒಬ್ಬರಿಂದ ಒಬ್ಬರು ಹೋಗ್ತಾ ಇದ್ರು ಬಿಟ್ಟರೆ ಅವ್ರ ಪಕ್ಕದಲ್ಲಿ 2 ಜನ ಹೋಗೋದಿಲ್ಲ. ಪ್ರತಿದಿನನೂ ಸ್ವಾಮಿ
ಹೇಳಿ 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 ಸ್ವಾಮಿ.
ಪ್ರತಿದಿನನೂ ಆ ರೀತಿ ಒಂದು ಗ್ಯಾಪ್ ಇರ್ತಕ್ಕಂಥ ರಶ್ ಅಂತ ಹೇಳ್ಬೋದು ಅದನ್ನು.
ಹ್ಞೂ
ಸನ್ನಿಧಾನ ಕಂಪ್ಲೀಟ್, ಸನ್ನಿಧಾನದ ಆವರಣ, ಮಾಳಿಗೆಪುರದ ಆವರಣ, ನಡಪಂದಲಾಗ್ಬೋದು, ಕಂಪ್ಲೀಟ್ ಕ್ಲೀನ್ ಕ್ಲೀನ್ ಕ್ಲೀನ್. ಅಂದರೆ ಭಕ್ತಾದಿಗಳ ಸಂಖ್ಯೆ ಬಹಳ ಕಡಿಮೆ ಆಗಿ ಪೂಜೆ ಇದಕ್ಕೆ ಹೇಳ್ಬೋದು, ಭಕ್ತಾದಿಗಳ ಸುಖದರ್ಶನ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಸುಖದರ್ಶನ ಈ ಕೊರೋನಾ ಟೈಮಲ್ಲಿ ಮಾಡಿದಂಥ ಸುಖದರ್ಶನನ ಹೋಲಿಸ್ಕೊಂಡ್ರೆ ಈಗ ಏನು ಭಕ್ತಾದಿಗಳು ದರ್ಶನಕ್ಕೆ ಬರ್ತಾ ಇದ್ದಾರೋ ಅವರು ಪುಣ್ಯವಂತರು. ಸುಖದರ್ಶನ ಅಂದರೆ ಇವರಿಗೇನೆ. ಆ ಗರ್ಭಗುಡಿ ಶೋಭಾನದ ಒಳಗಡೆನೂ ಅಷ್ಟೇನೆ, ಅವ್ರನ್ನ ಈಗ ಪೊಲೀಸ್ನವರೆಲ್ಲ ಸೈಡಲ್ಲಿ ಒಂದು ಕಡೆ ಇದು ಬಿಡ್ತಾರೆ, ಹಿಡಿದು ನೂಕಿ ಎಳೆದು ಬಿಸಾಡಲ್ಲ. ಒಬ್ಬ ಭಕ್ತಾದಿಗಳು ಅವರು ಗಂಟೆಗಟ್ಟಲೆ ನೋಡೋರನ್ನ ಸ್ವಲ್ಪ ಗ್ಯಾಪ್ ಮಾಡಿ ನೂಕ್ತಾರೆ ಬಿಟ್ಟರೆ ಅವರನ್ನ ಸಲೀಸಾಗಿ 1 by 1 ಅಲ್ಲೂ ಅಷ್ಟೇನೆ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಭಗವಂತನ ತೃಪ್ತಿಯಿಂದ ಗರ್ಭಗುಡಿ ಒಳಗಡೆ ಭಗವಂತನ ನೋಡದಲ್ಲೇ, ಭಗವಂತನ ನೋಡಿದ ಮೇಲೆ ಗರ್ಭಗುಡಿಗಳು ಏನೆಲ್ಲ ಇರ್ಬೋದು ಅಂತ ಹುಡುಕಿ ನೋಡೋಷ್ಟು ತಾಳ್ಮೆಯಿಂದ ಸುಖದರ್ಶನ, ತುಂಬ ಸಂತೋಷದ ದರ್ಶನನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಇವತ್ತು ಪ್ರತಿದಿನವೇ ನಡಪಂದಲಿನಲ್ಲಿ ನಾನೊಂದು ವಿಡಿಯೋನ ಮಾಡಿ ನಮ್ಮ ಸ್ವಾಮಿಗಳಿಗೆ ಒಂದು ಒಂದು ಗೊಂದಲ ನಿವಾರಿಸೋಕ್ಕೆ, ಶಬರಿಮಲೆಯಲ್ಲಿ ಹೇಗಿರುತ್ತೋ ಏನೋ, ಯಾವ ರೀತಿ ರಶ್ ಇದೆಯೋ ಖಾಲಿ ಇದೆಯೋ ಅಂತೇಳಿ ಗೊಂದಲ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಆ ಒಂದು 7:20 8 ಗಂಟೆ ತನಕ ಭಗವಂತನಿಗೆ ಉಷ ಪೂಜೆ ಮಾಡಿ ಪ್ರಸಾದನ ಪಾಯಸನ ನೈವೇದ್ಯ ಕೊಡ್ತಾರೆ. ಆ ಒಂದು ಗ್ಯಾಪಲ್ಲಿ ನಾದಸ್ವರ ಇರುತ್ತೆ. ಆ ಟೈಮಲ್ಲಿ ಒಂದು ಅನೌನ್ಸ್ಮೆಂಟ್ ಇರಲ್ಲ. ಆ ಗ್ಯಾಪಲ್ಲಿ ಹೋಗಿ ನಂದು ಆ ಭಗವಂತನಿಗೆ ನೈವೇದ್ಯ ಮಾಡಿ ಆ ಭಗವಂತನಿಗೆ ಬಡಿಸಿರ್ತಾರೆ. ಆ ಗ್ಯಾಪಲ್ಲಿ ನಾನು ಹೋಗಿ ಭಿಕ್ಷೆ ಮಾಡಿಕೊಂಡು ಆ ಒಂದು ಆ ಸನ್ನಿಧಾನದ ಮರದಿಂದ, ಆ ಸನ್ನಿಧಾನದ ಹೆಬ್ಬಾಗಿಲಿನಿಂದ ಇಲ್ಲಿ ತನಕ ಒಂದು ಹಂಗೆ ವಿಡಿಯೋ ಮಾಡಿ ಒಂದು ಲೈಟಾಗಿ ಪ್ರತಿದಿನನೂ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಗ್ಯಾಪ್ ಇರುವಂಥ ಗ್ಯಾಪಲ್ಲಿ ನೋಡಿ ವಿಡಿಯೋನ ಕಳಿಸ್ತಾ ಇದ್ದೀನಿ. ಆ ವಿಡಿಯೋಗಳನ್ನು ನೋಡಿದಾಗ ಗೊತ್ತಾಗುತ್ತೆ ಶಬರಿಮಲೆ ಸಂಪೂರ್ಣವಾದ ನಿರ್ಮಲವಾದ ಶಬರಿಮಲೆ. ಆನಾಡಿ ಭಕ್ತಾದಿಗಳ ಸಂಖ್ಯೆ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ಏನೂ ಇಲ್ಲ. ಒಂದು 3 ದಿನ ಮಾತ್ರ ಅಸಾಧ್ಯದ್ದು ರಶ್ ಅಂತ ಹೇಳ್ಬೋದು. ಅದು ಹೋದ ವರ್ಷ ಕಂಪೇರ್ ಮಾಡಿದರೆ ಒಂದು 60%. ಆದರೆ ಈ ವರ್ಷದಲ್ಲಿ ಅದು ದೊಡ್ಡ ರಶ್ ಇಲ್ಲಿ ತನಕ. ಇನ್ನು ಮುಂದೆ ಭಗವಂತನ ದಿವ್ಯ ದರ್ಶನಕ್ಕೆ ಬರುವಂಥವ್ರು ಆ ಶಬರಿಮಲೆ ತುಂಬು ತುಳುಕಬೇಕು, ಅದೇ ಒಂದು ವೈಭವ. ಶಬರಿಮಲೆ ಯಾವಾಗಲೂ ಖಾಲಿ ಇರಬಾರ್ದು, ತುಂಬಿ ತುಳುಕಬೇಕು. ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವಾಗ ಮಾಲೆ ಹಾಕ್ಕೊಂಡು, ಅವಾಗ ಕಪ್ಪು ಬಟ್ಟೆ ತೊಟ್ಟು ಇರುಮುಡಿ ಕಟ್ಕೊಂಡು ಬರೋವ್ರ ಸಂಖ್ಯೆ ಜಾಸ್ತಿ ಇರೋದ್ರಿಂದ, ಈ ಉದಾಹರಣೆ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಒಂದು 20ರಿಂದ 21 ದಿನ ವ್ರತ ಮಾಡಿ ಬರುವಾಗ ಅವ್ರ ಮುಖ ಅದನ್ನ ಹೇಳುತ್ತೆ, ಆ ಗಡ್ಡದಿಂದ ಅವ್ರದ್ದೊಂದು ಇದನ್ನ ಹೇಳುತ್ತೆ. ಬಟ್ ಇದು ಬೆಳಗ್ಗೆ ನಿನ್ನೆ ಇಲ್ಲಾಂದ್ರೆ ಬೆಳಗ್ಗೆ ಫ್ರೆಶ್ ಆಗಿ ಶೇವಿಂಗ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಮಾಲೆ ಹಾಕ್ಕೊಂಡು ಕಪ್ಪು ಬಟ್ಟೆ ಉಟ್ಕೊಂಡು ಇರುಮುಡಿ ಕಟ್ಕೊಂಡು ಬರೋರಲ್ಲಿ ಈಗ ಬರ್ತಿರೋರಲ್ಲಿ 50% ಆ ರೇಂಜ್ನವ್ರು ಇದ್ದಾರೆ. ಆದರೆ ದಯವಿಟ್ಟು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೂ ನಮ್ಮ ಗುರುಸ್ವಾಮಿ ತಂಡದವ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಕಾಲಿಡ್ಕೊಂಡು ಕೇಳ್ತೀನಿ, ಕನಿಷ್ಠ ಪಕ್ಷ 41 ದಿನನಾದರೂ ಭಗವಂತನಿಗೆ ಮಾಲೆ ಹಾಕೊಂಡು ಬಂದಾಗ ನಾವು ಕೇಳಿದ್ದನ್ನ ಕೊಡುವಂಥ ಭಗವಂತ ವಿಳಿಚಾಲ್ ವಿಳಿಗೆ ಕುನ್ನ ವೀರಮಣಿ ಗಂಡನ್ ಕಲಿಯುಗ ವರದ ಸತ್ಯ ಸ್ವರೂಪ. ನಿಜವಾದ ಒಂದು ಪ್ರಪಂಚದಲ್ಲಿ ಏನಾದರೂ ದೇವರುಗಳು ನಮಗಿದೆ, ಮುಕ್ಕೋಟಿ ದೇವರುಗಳಿದೆ, ಆದರೆ ಕರೆದ್ರೆ ಓ ಅಂತಕ್ಕಂಥ ಎದ್ದು ಬಂದು ವರ ಕೊಡುವಂಥ ಭಗವಂತ ಶಿವನ್ ಬಿಟ್ರೆ ಅಯ್ಯಪ್ಪನೇ ಅಂತ ಸಂತೋಷವಾಗಿ ಹೇಳ್ಕೋಬಹುದು. ಹಾಗಾಗಿ ಅವ್ರ ಹತ್ರ ವ್ರತ ಇಲ್ದಲೆ ಬರೋದು ಬೇಡ. ಒಂದೇ ಸಲ ಅದನ್ನ ಕ್ರಮೇಣ ಕಡಿಮೆ ಮಾಡ್ಬೋದು ಇಲ್ವೋ ಗೊತ್ತಿಲ್ಲ. ಕಾಲ ಕಾಲ ಕಾಲಕ್ಕಾದ್ರೂ ಇನ್ನೊಂದು 5-10 ವರ್ಷದೊಳಗಡೆ 41 ದಿನದ ಒಳಗಡೆ ಸನ್ನಿಧಾನಕ್ಕೆ ನಾವು ಹೋಗಬಾರದು ಅಂತ ನಮ್ಮ ಮನಸ್ಸಿಗೆ ಬರಬೇಕು. ಮೊದಲಿಗೆ ನಾನು ಸರಿಯಾಗಿ ಪ್ರಪಂಚನ ತಿದ್ದಬಹುದು, ಪ್ರಪಂಚ ತಿದ್ದಿದ ಮೇಲೆ ನಾನು ಸರಿಯಾಗ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಹಾಗಾಗಿ ಕ್ರಮೇಣ ನಮ್ಮ ಭಕ್ತಾದಿಗಳ ಮನಸ್ಸಿಗೆ ನಾನು 41 ದಿನದ ಒಳಗಡೆ 40 ದಿನದಲ್ಲೂ ಹೋಗಿ ದೇವರನ್ನ ನೋಡಲ್ಲ ಅಂತೇಳಿ ಅವರಿಗೆ ಒಂದು ಒಂದು ಗಟ್ಟಿ ಮನಸ್ಸು ಬಂದಾಗ ಆ ಭಗವಂತನಿಗೆ ಶಕ್ತಿ, ನಾವು ಮಾಡೋ ವ್ರತನೇ ಅವನಿಗೆ ಆಹಾರ.
ಏನು ನೈವೇದ್ಯ ಅದನ್ನೆಲ್ಲ ಮಾಡ್ತಾರೆ, ಅದು ನಮ್ಮ ಇದಕ್ಕೆ ಪ್ರಸಾದಕ್ಕಾಗಿ ಬಿಟ್ರೆ ನಾವು ಮಾಡೋ ವ್ರತನೇ ಅವನಿಗೆ ಆಹಾರ ಆಗಿರೋದ್ರಿಂದ ನಾವು ವ್ರತ ಮಾಡ್ದಲೇ ಅವನ್ನ ನೋಡೋದಾಗ್ಲಿ, ವ್ರತ ಮಾಡದೆ ಬೇಡದಾಗ್ಲಿ, ಅದನ್ನ ಮಾಡ್ದಲೇ ಆ ಒಂದು ಪವಿತ್ರತೆ, ಒಂದು ಏನ್ ಹೇಳ್ಬೋದು, ಆ ಒಂದು ಕೈಲಾಸಕ್ಕೆ ಸರಿಸಮಾನವಾದಂತಹ ಒಂದು ನಮ್ಮ ಭಗವಂತನ ಶ್ರೀ ಸನ್ನಿಧಿನ ನಾವು ವ್ರತ ಇಲ್ದಲೆ ಬಂದು ಅಪವಿತ್ರ ಮಾಡಬಾರದು ಅಂತೇಳಿ ಭಕ್ತಾದಿಗಳಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಕೈಲಾಸಕ್ಕೆ ಮತ್ತೊಂದು ಹೆಸರೇ ಶಬರಿಮಲೆ. 18 ಮಲೆಗಳಿಗೆ ಶ್ರೇಷ್ಠವಾದ ಮಲೆಯೇ ಶಬರಿಮಲೆ. ಅಯ್ಯಪ್ಪ ಸ್ವಾಮಿ ಮಾನವನ ರೂಪದಲ್ಲಿ ಸ್ನಾನ ಮಾಡಿದಂತಹ ಪಂಪದ ಆ ಒಂದು ಪವಿತ್ರವಾದ ನೀರಿನೊಂದಿಗೆ ಆಯುರ್ವೇದಗಳನ್ನು ಒತ್ತು ತರುವಂತಹ ಆ ಒಂದು ವನ ಶಬರಿಮಲೆ. 48 ದಿನಕ್ಕೆ ಒಂದು ಮಂಡಲ ಆಚರಿಸಿ ಬರೋಂಥವ್ರನ್ನ ಕೈ ಬೀಸಿ, ಎದ್ದು ಬಂದು ಕೈ ಬೀಸಿ ಕರೆಯಂತ ಶಬರಿಮಲೆಯಲ್ಲಿ ನೆಲೆಸಿರೋ ಆ ಮಲೆಯೇ ಶಬರಿಮಲೆ. 18 ಶ್ರೇಷ್ಠವಾದ ಮಲೆಗಳಲ್ಲಿ ಪವಿತ್ರವಾದ, ಸತ್ಯವಾದ, ಶ್ರೇಷ್ಠವಾದ ಮಲೆಯೇ ಶಬರಿಮಲೆ. ನಾವು ಮಾಲೆ ಹಾಕೊಂಡು ಭಗವಂತನ ಸನ್ನಿಧಿಗೆ ನಾವು ಬರಬೇಕು ಅಂತ ಹೇಳಿದ್ರೆ ಅವನು ಕರೀದಲ್ಲೇ ನಾವು ಬರೋಕ್ಕಾಗಲ್ಲ. ಇನ್ನು ಎಷ್ಟೋ ಕೋಟಿ ಕೋಟಿ ಲಕ್ಷ ಭಕ್ತಾದಿಗಳಿಗೆ ನಾನು 20 ವರ್ಷದಿಂದ ಶಬರಿಮಲೆಗೆ ಹೋಗ್ಬೇಕು ಅಂತಿದ್ದೀನಿ, ಈ ವರ್ಷ ಎಲ್ಲ ರೆಡಿಯಾಗಿರ್ತೀನಿ, ಅಷ್ಟೊತ್ತಿಗೆ ಬೇರೆ ಏನಾದರೂ ಒಂದು ಸೃಷ್ಟಿಯಾಗಿರುತ್ತೆ, ನನಗಿವತ್ತು ಭಗವಂತ ನನ್ನನ್ನು ಯಾವಾಗ ಕರೆಸ್ಕೊಳ್ತಾನೋ ಗೊತ್ತಿಲ್ಲ ಅನ್ನೋ ಥರದಲ್ಲಿ ನಾವು ಬೆಳಗ್ಗೆ ಮಾಲೆ ಹಾಕೊಂಡು ಸಂಜೆ ಬರೋದಾದ್ರೂ ಅಯ್ಯಪ್ಪ ಕರೆದಿದ್ದಾನಂತ ನಾವು ಅನ್ಕೊಬೋದು. ಆದರೆ ಅಯ್ಯಪ್ಪ ಕರೀದಲ್ಲೇ ನಾವು ಬರೋಕ್ಕಾಗಲ್ಲ. ಅಯ್ಯಪ್ಪ ಕರೆದ್ರೂ 48 ದಿನ ನಾನು ಮಾಲೆ ಹಾಕ್ಕೊಂಡೇ ಬರ್ತೀನಿ, ಅದ್ರ ಒಳಗಡೆ ನಿನ್ನ ಹತ್ರ ಬರಲ್ಲ ಅಂತೇಳಿ ನಾವು ಸದೃಢ ಮನಸ್ಸಿನಿಂದ, ಗಟ್ಟಿ ಮನಸ್ಸಿನಿಂದ 48 ದಿನ ಮಾಲೆ ಹಾಕ್ಕೊಂಡು ಕನಿಷ್ಠ ಪಕ್ಷ 41 ದಿನನಾದರೂ ಆದಮೇಲೆ ನನ್ನ ಮುಖ ನಿನಗೆ ತೋರಿಸ್ತೀನಿ, ನಿನ್ನ ಹತ್ರ ನಾನು ಬೇಡ್ತೀನಿ ಅಂತೇಳಿ ಆ ಭಗವಂತನ ಹತ್ರ ವ್ರತನೇ ಸ್ವಾಮಿ ಮೇಯ್ನ್ ಕಂಪ್ಲೀಟ್ ಹೇಳ್ಬೇಕು ಅಂದರೆ ವ್ರತವಿಲ್ಲದೆ ನನ್ನ ಬಳಿ ಬರುವ ಭಕ್ತರು ಹಣವಿಲ್ಲದೆ ಅಂಗಡಿಗೆ ಹೋದಂತೆ. ವ್ರತ ಇಲ್ದಲೆ ಅಯ್ಯಪ್ಪನ ನೋಡೋದು ಒಂದೇ, ದುಡ್ಡು ತಗೊಂಡು ಹೋಗದಲ್ಲೇ ಅಂಗಡಿಲಿರೋ ವಸ್ತುಗಳನ್ನ ನೋಡಿ ಬರ್ಬೋದು ಬಿಟ್ರೆ ಅಂಗಡಿಲಿರೋ ವಸ್ತುಗಳನ್ನ ತಗೊಂಡು ಬರಕ್ ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಇದು ಕಲಿಯುಗ. 50 ವರ್ಷ, 60 ವರ್ಷ, 70 ವರ್ಷದ ಹಿಂದೆ ಬಂದಂಥ ಗುರುಸ್ವಾಮಿಗಳೆಲ್ಲ ಅವರು ವನಯಾತ್ರೆ, ಅವರು ವ್ರತಗಳು, ಅವರು ಮಲಗಿರೋ ರೀತಿಗಳು, ಅವರು ನಡ್ಕೊಂಡು ಇದು, ಅವರು ಗಟ್ಟಿ ಬ್ರಷ್ ಪೇಸ್ಟ್ ಬ್ರಷನ್ನ ಹಾಕಿ ಉಜ್ಜಿದ್ರೆ ಭಗವಂತನ ಅಲ್ಲಿಗೆ ಎಲ್ಲಿ ನೋವಾಗುತ್ತೋ, ತಲೆ ಬಾಚಿದ್ರೆ ಒಂದು ಕೂದಲು ಉದುರಿದ್ರೆ ಅಯ್ಯಪ್ಪಂದು ಉದುರು ಬಿಡುತ್ತೋ, ಈ ರೀತಿ ಒಂದು ಒಂದು ನಂಬಿಕೆ ಅಂತ ಹೇಳ್ಬೋದು. ಏನ್ ನಂಬಿಕೆ ಅಂದ್ರೆ ಬಂಡೆನ ಗುದ್ದಿ ನೀರು ತರುವಂಥ ಒಂದು ಶಕ್ತಿ. ನಾವು ಆ ರೀತಿ ಭಕ್ತಿ ಮಾಡಿಕೊಂಡು ಹುಲಿ ಎದುರುಗಡೆ ಹೋದ್ರೂ ಹುಲಿ ನಮಗೆ ಜಾಗ ಕೊಟ್ಟು ಹೋಗುತ್ತೆ, ಹಾವುಗಳು ಜಾಗ ಕೊಟ್ಟು ಹೋಗುತ್ತೆ. ಈ ಕಾಡಲ್ಲೆಲ್ಲ ಬಿಡಾರ ಹಿಡ್ಕೊಂಡು ಆ ಅಯ್ಯಪ್ಪನ ಮಾಲೆ ಹಾಕೊಂಡು ಫೋಟೋ ಇಟ್ಕೊಂಡು ಒಂದೇ ಒಂದು ಲೇಡೀಸ್ ಮುಖಾನ ನೋಡ್ದಲೆ ಈಗ್ಲೂ ವ್ರತ ಮಾಡೋಂಥದ್ದನ್ನ ಹಳ್ಳಿಗಳಲ್ಲಿ ತುಂಬಾ ದೂರದಿಂದ, ಈ ಸಿಟಿಯಿಂದ 20-40 ಕಿಲೋಮೀಟ್ರು ಹಳ್ಳಿ ಒಳಗಡೆ ಮನೆಗಳಿರುತ್ತಲ್ಲ, ಅಲ್ಲಿ ಒಂದು ಮಧ್ಯದಲ್ಲಿ ಊರಿರುತ್ತಲ್ಲ, ಅಲ್ಲಿ ಹೋಗಿ ಅಯ್ಯಪ್ಪನ ವ್ರತ ಮಾಡೋಕ್ಕೆ ಅಂಥ ಕಡೆ ವ್ರತ ಮಾಡಿ ಭಗವಂತನ ನೋಡಿದಾಗ ಆ ಭಗವಂತ ಕೇಳಿದ ವರಗಳನ್ನ ಕೊಡ್ತಾನೆ ಅಂತೇಳಿ ಹೇಳ್ತಾ, ವ್ರತ ಇಲ್ದಲೆ ನಮ್ಮ ಹತ್ರ ಬರಬಾರದು ಅಂತೇಳಿ ಆ ಭಗವಂತನೇ ಹೇಳ್ಕೊಂಡಿರೋದ್ರಿಂದ ನಾವು ಭಗವಂತನ ವ್ರತಕ್ಕೆ ಅವಮರ್ಯಾದೆ ಮಾಡ್ದಲೆ, ನಮ್ಮನ್ನ ನಾವು ವ್ರತ ಮಾಡ್ದಲೆ ನಮ್ಮ ತಂದೆ ತಾಯಿ ಇರುಮುಡಿಗೆ ಅಕ್ಕಿ ಹಾಕುವಂಥ ಟೈಮಲ್ಲಿ ನಮ್ಮ ಕಾಲು ಹಿಡಿತಾರೆ. ನಮ್ಮ ಕಾಲು ಹಿಡಿಯುವಾಗ ಅವರು ನಮ್ಮ ಕಾಲು ಹಿಡಿಯಲ್ಲ, ಅಯ್ಯಪ್ಪ ಸ್ವಾಮಿ ಕಾಲು ಹಿಡಿತೀನಿ ಅಂತೇಳಿ ನಮ್ಮ ಕಾಲು ಹಿಡಿತಾರೆ. ಕಾಲನ್ನು ಹಿಡಿಸ್ಕೋಬೇಕಂದ್ರೆ, ತಂದೆ ತಾಯಿಗಳು ಕಾಲು ಹಿಡಿಸ್ಕೊಬೇಕಂದ್ರೆ ಅವರು ಸಾಕ್ಷಾತ್ ಅಯ್ಯಪ್ಪನ ಕಾಲು ಹಿಡಿದು ಅಂತ ನಾವು ಅನ್ಕೊಬೇಕು. ನಾನು ಆ ಯೋಗ್ಯತೆಗೆ ತಕ್ಕನಾಗಿದ್ದೀನಿ ಅಂತೇಳಿ ನಾವು ಕಾಲು ಹಿಡಿಸ್ಕೊಬೇಕು. ನಾವು ವ್ರತ ಇಲ್ದಲೆ ತಂದೆ ತಾಯಿ ಕಾಲು ಹಿಡಿದ್ರೆ ಪ್ರಪಂಚ ಅನ್ನಲ್ಲ, ಈ ಜನ್ಮದಲ್ಲಿ ಆ ಋಣನ ತೀರ್ಸ್ಕೊಳಕ್ಕೆ ಯಾವುದೇ ಇದಕ್ಕೂ ನೀವು ಕೋಟಿ ಕೋಟಿ ಕಾಶಿಗೆ ಹೋಗಿ ತೀರ್ಥ ಕುಡಿದ್ರು, ಕೋಟಿ ದೇವರುಗಳಿಗೆ ಒಂದು ದಿನಕ್ಕೆ ಹತ್ತತ್ತು ದೇವರನ್ನ ಹೋಗಿ ನೋಡ್ಕೊಂಡು ಬಂದ್ರೂ ಆ ಪಾಪ ಆ ದೋಷನ ತೀರ್ಸಕ್ಕಾಗಲ್ಲ. ಹಾಗಾಗಿ ನಮ್ಮ ಕಾಲನ್ನ ಬೇರೆಯವ್ರು ಹಿಡಿತಾರೆ ಅಂತ ಹೇಳಿದಾಗ ಆ ಯೋಗ್ಯತೆ ನಮಗಿದೆ ಅಂತ ನಮ್ಮ ಮನ್ಸಿಗೆ ಬಂದ್ರೆ ಅದು ಅಯ್ಯಪ್ಪನಿಗೆ ಆ ಸಂತೋಷ ಬಂದಿದೆ ಅಂತ. ಹಾಗಾಗಿ ವ್ರತ ಇಂಪಾರ್ಟೆಂಟ್. ನಾನು ಯಾವಾಗ ಮಾತಾಡಿದ್ರು ವ್ರತ ಬಗ್ಗೆನೇ ಮಾತಾಡ್ತೀನಿ.
ತುಂಬಾ ತುಂಬಾ ಸ್ವಾಮಿ.
ದಯವಿಟ್ಟು ನಮ್ಮ ಭಕ್ತಾದಿಗಳು
ಇಲ್ಲ ಇಲ್ಲ ಸ್ವಾಮಿ, ನೀವು ಆ ಶಬರಿಮಲೆ ಕ್ಷೇತ್ರದಿಂದ ಭಗವಂತನ ಭಕ್ತರ ಒಂದು ದಂಡ ಬರಬೇಕಾದ್ರೆ ಆ ಭಗವಂತನೇ ನಿಮ್ಮಿಂದ ನುಡಿಸ್ತಾ ಇದ್ದಾರೆ. ಮತ್ತೆ ಸ್ವಾಮಿ, ಈಗ ಈ ಒಂದು ಶಬರಿಮಲೆ ಬರುವಂತ ಭಕ್ತಾದಿಗಳು ಆ ಒಂದು ಸೌಕರ್ಯಗಳನ್ನ ಕೇಳ್ತಾರೆ, ಅದಕ್ಕೆ ಒಂದು ಲೈನಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ನೀವು? ಯಾಕೆಂದ್ರೆ ನಾನು ಇದಕ್ಕೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮ ಹತ್ರ.
ಭಕ್ತ ನೋಡಿ, ನಾವು ಈಗ ಅಯ್ಯಪ್ಪನ ಮಾಲೆ ಧರಿಸಿದ ಮೇಲೆ ನಾವು ಒಂದು ಋಷಿಗಳು, ಸನ್ಯಾಸಿಗಳು
ಹ್ಮ್
ನಾವು.
ಹ್ಮ್
ಸನ್ಯಾಸಿಗಳಿಗೆ ನಾವು ಮನುಷ್ಯನ ರೂಪದಲ್ಲಿರ್ತಕ್ಕಂಥ ಸನ್ಯಾಸಿಗಳಿಗೆ ವ್ಯವಸ್ಥೆಗಳು ಈಗ ತಿರುಪತಿಯಲ್ಲಿ 365 ದಿನಾನು ದೇವಸ್ಥಾನ ಓಪನ್ ಇರುತ್ತೆ.
ಹ್ಮ್ ಹ್ಮ್
ಅವರು 15 ದಿವಸಕ್ಕೆ 20 ದಿವಸಕ್ಕೆ ಆ ಭಕ್ತಾದಿಗಳನ್ನು ಅನುಸರಿಸಿ ಅವರು ಕ್ರಮೇಣವಾಗಿ ಅವರನ್ನ ಸರಿ ಮಾಡಿಸ್ಕೊಳ್ತಾರೆ.
ಹ್ಮ್
ಶಬರಿಮಲೆಯಲ್ಲಿ ಕೇವಲ 67 ದಿನಗಳು ಮಾತ್ರ ಆ ಭಗವಂತನ ಸನ್ನಿಧಿ ಓಪನ್ ಆಗಿರೋದ್ರಿಂದ ವ್ಯವಸ್ಥೆಗಳು ಇದೆ.
ಹ್ಮ್
ವ್ಯವಸ್ಥೆಗಳು ಎಲ್ಲ ಭಕ್ತಾದಿಗಳಿಗೆ ಏನೆಲ್ಲ ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆನೂ ಇದೆ. ಅತಿಯಾದ ವ್ಯವಸ್ಥೆಗಳನ್ನು ಮಾಡೋಕ್ಕಾಗಲ್ಲ. ಬಟ್ ಕಾಲಕ್ರಮೇಣ ಆ ದೇವಸ್ಥಾನ ಬೋರ್ಡು, ಸರ್ಕಾರ ಎಲ್ಲ ಸೇರ್ಕೊಂಡು ಮಾಡಬಹುದು.
ಹ್ಮ್
ನಮಗೇನು ವ್ಯವಸ್ಥೆಗಳಿದೆಯೋ ಅದೇ ನಮಗೆ ದೇವ್ರು ಕೊಟ್ಟಿರೋ ಪುಣ್ಯ ಅಂತ ನಾವು ಹೇಳ್ಕೊಂಡು ವ್ರತ ಮಾಡಿ ಭಗವಂತನ ಹತ್ರ ಬರಬೇಕು. ವ್ಯವಸ್ಥೆಗಳಿದೆ, ಪಂಪದಲ್ಲಿ ಸ್ನಾನ ಮಾಡೋಕ್ಕೆ ವ್ಯವಸ್ಥೆ ಇದೆ, ಹಾಸ್ಪಿಟ್ಲಿನ ವ್ಯವಸ್ಥೆ ಇದೆ, ಡೋಳಿ ವ್ಯವಸ್ಥೆ ಇದೆ, ಆಮೇಲಿಂದ ಪ್ರತಿಯೊಂದು ವ್ಯವಸ್ಥೆಗಳು.
ಸ್ವಾಮಿ, ನನ್ನ ಪ್ರಶ್ನೆ ಅದಲ್ಲ ಸ್ವಾಮಿ. ಈಗ ಸುಖಕರವಾದ ಒಂದು ಒಂದು ಐಷಾರಾಮಿ ಸೌಕರ್ಯಗಳನ್ನ ಕೇಳೋದು ಸರಿನಾ ತಪ್ಪ ಸ್ವಾಮಿ?
ಹಾಂ, ತಪ್ಪು 100% ಅದು. ನಾವು ಸನ್ಯಾಸಿಗಳು ಕಾಡಲ್ಲಿ ಗೆಣಸು ಗೆಡ್ಡೆಗಳನ್ನು ತಿಂದು ಬದುಕಿ ಋಷಿ ಮುನಿಗಳು ದೇವ್ರ ಹತ್ರ ಮಾತಾಡೋರು ಅವರು.
ಹ್ಮ್ ಹ್ಮ್ ಹ್ಮ್
ನಮಗೀಗ ದೇವ್ರು ಯಾಕೆ ಕಾಣಿಸ್ತಾ ಇಲ್ಲ ಅಂದರೆ ನಮ್ಮ ವ್ರತಕ್ಕೂ ಅವ್ರ ವ್ರತಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹ್ಮ್
ಬಟ್ ಐಷಾರಾಮಿ ವ್ಯವಸ್ಥೆಗಳನ್ನೆಲ್ಲ ಕೇಳಂಥವ್ರು ನನ್ನ ಪ್ರಕಾರದಲ್ಲಿ ಬೇಜಾರಾಗೋದು ಬೇಡ.
ಹ್ಮ್
ಅದು ಅಯ್ಯಪ್ಪ ಸ್ವಾಮಿ ಭಕ್ತರು ಅಲ್ಲ, ಅಯ್ಯಪ್ಪ ಸ್ವಾಮಿಗೆ ಸಂಬಂಧಪಡಲ್ಲ. ನಾವು ನೆಲದಲ್ಲಿ ಮಲಗಬೇಕು, ಹುಟ್ಟಿರೋ ಪಂಚೆನ ಒದ್ದೆ ಮಾಡಿ ಮಲಗಬೇಕು, ಕಲ್ಲು ಮುಳ್ಳಿನ ಮೇಲೆ ಹಾಸ್ಕೊಂಡು ಮಲಗಬೇಕು. ನಾವು ತಲೆ ಬಾಚಬಾರ್ದು, ಬ್ರಷ್ ಮಾಡಬಾರ್ದು, ಸ್ನಾನನ ಉಜ್ಜಿ ಮಾಡಬಾರ್ದು, ಕಾಲಿಗೆ ಸ್ಲಿಪ್ಪರ್ ಹಾಕಬಾರ್ದು. ಈ ಥರ ಎಲ್ಲ ನಾವು ಭಕ್ತಿ ಮಾಡಿಕೊಂಡು ಭಗವಂತನ ಹತ್ರ ಬಂದರೆ ನಮ್ಮ ಭಗವಂತ ನಮ್ಮ ಕಣ್ಣಿಗೆ ಭಗವಂತ ನೇರವಾಗಿ ಕಾಣಿಸ್ತಾನೆ ಸ್ವಾಮಿ. ನಾವು 40
ಯಾಕೆ ಸ್ವಾಮಿ, ಯಾಕೆ ಈ ಪ್ರಶ್ನೆ ಅಂದ್ರೆ ಸ್ವಾಮಿ, ಈಗ ನಾನು ಇವತ್ತು ಬೆಳಗ್ಗೆ ಒಂದು ನೋಡಿದ್ದ ಒಂದು ಜಾಹೀರಾತಿನಲ್ಲಿ ನೀಲಕ್ಕಲ್ ಸಮೀಪ 15 ಕಿಲೋಮೀಟರ್ನಲ್ಲಿ ಒಂದು ಹೋಮ್ ಸ್ಟೇ ತೆರೆಯಲ್ಪಟ್ಟು ಶಬರಿಮಲೆ ಬರೋರು ರಿಲ್ಯಾಕ್ಸ್ ಮಾಡಿಕೊಂಡು ರಿಫ್ರೆಶ್ ಮಾಡಿಕೊಂಡು ಪ್ರಕೃತಿಯನ್ನ ಸವಿಯುತ್ತಾ ಹೋಮ್ ಸ್ಟೇನಲ್ಲಿ ಹೋಮ್ಲಿ ಫುಡ್ಡನ್ನು ತಿನ್ಕೊಂಡು ತಾವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಜಾಹೀರಾತನ್ನು ನೋಡಿದೆ.
ಹಾಂ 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 ಹ್ಞೂ
ಇದು ಎಲ್ಲಿ ಮಟ್ಟಿಗೆ ಎಲ್ಲಿ ಗಂಟ ಬೆಳೀತಾ ಇದೆ ಶಬರಿಮಲೆಯ ಒಂದು ಯಾತ್ರೆ ಅನ್ನೋದು ಸ್ವಾಮಿ?
ಹ್ಞೂ ನೋಡಿ, ನಾನು ಇದಕ್ಕೆ ಹೇಳ್ತೀನಿ, ನಾವು ಬೆಳೆದಿರ್ತಕ್ಕಂಥ, ನಮ್ಮನ್ನು ಬೆಳೆಸಿರ್ತಕ್ಕಂಥ ವಾತಾವರಣ, ನಾವು ಬೆಳೆದಿರ್ತಕ್ಕಂಥ ವಾತಾವರಣ ಇದನ್ನು ತೋರಿಸ್ಕೊಡುತ್ತೆ ನಮಗೆ.
ಹ್ಮ್ ಹ್ಮ್
ಬಟ್ ನಾವು ಕಷ್ಟದಲ್ಲಿ ಬೆಳೆದವರು ಅಯ್ಯಪ್ಪನ್ನ ನಾವು ಮಾತಾಡಿಸ್ಬೇಕು. ನಾನು ಮಾಲೆ ಹಾಕ್ಕೊಂಡು 50,000 ರಿಂದ 60,000 ಖರ್ಚು ಮಾಡ್ಕೊಂಡು ಹೋದಾಗ ನಮಗೆ ಆ ಭಗವಂತ ನಮಗೆ ಒಲಿತಾನೆ ಅಂತ ಹೇಳಿದಾಗ ನಾವು ಕೆಲವು ಆಡಂಬರಿಕೆ ವೈಭೋಗಗಳನ್ನೆಲ್ಲ ನಾವು ತ್ಯಜಿಸ್ಬೇಕು. ಇಲ್ಲ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಮಾಡಿಕೊಂಡ್ರೆ ಬೇಜಾರಿಲ್ಲ, ಬಟ್ ಅದನ್ನು ಬೇರೆಯವರಿಗೆ ಪ್ರಚೋದನೆ ಕೊಡಬಾರ್ದು. ಅಂದರೆ ಬೇರೆಯವರಿಗೆ ನಾನಿದ್ದೀನಿ, ನಾನು ಹೋಗಿ ಬಂದೆ, ನಾನು ಚೆನ್ನಾಗಾಗಿದ್ದೀನಿ, ಒಳ್ಳೇದಾಗಿದ್ದೀನಿ, ನೀವು ಮಾಡಿದ್ರಿಂದ ಅದೇನು ತಪ್ಪಾಗಲ್ಲ ಅಂತೇಳಿ ಬೋಧನೆ ಮಾಡೋದು ಬೇಡ. ಬಟ್ ಐಷಾರಾಮಿ ಜೀವನ ಮಾಡಿ ಅಯ್ಯಪ್ಪಂದು ಯಾತ್ರೆ ಅಲ್ಲ. ಆದರೆ ಒಂದಲ್ಲ ಒಂದು ದಿನ ಇದಕ್ಕೆ ನಾವು ಉತ್ತರ ಕೊಡಲೇಬೇಕಾಗುತ್ತೆ. ನಾವು ಉತ್ತರ, ನಾನು ಮಾಡಿರೋ ತಪ್ಪಿಗೆ ನಾನೇ ಉತ್ತರ ಕೊಡಬೇಕು, ಕೊಡಲೇಬೇಕಾಗುತ್ತೆ. ಭಗವಂತನಿಗೆ ನಾವೆಲ್ಲರೂ ಮಕ್ಕಳು. ಹಂಗಂತೇಳಿ ಅವನು ಎಲ್ಲರನ್ನೂ ಒಂದು ತಪ್ಪು ಮಾಡಿದವರಿಗೆ ಸಾಯಿಸೋದು, ಒಳ್ಳೇದು ಮಾಡಿದವರಿಗೆ ಮೇಲೆತ್ತೋದು ಮಾಡಲ್ಲ. ಎಲ್ಲರಿಗೂ ತೂಗಿ ಅಳತೆ ಮಾಡಿ ನೋಡ್ತಾನೆ. ಬಟ್ ವಿಕೋಪಕ್ಕೆ ಹೋದಾಗ, ವಿಪರೀತ ಆದಾಗ ಅದು ಯಾರಿಂದನೂ ಉಳ್ಸೋಕ್ಕಾಗಲ್ಲ. ಬಟ್ ಅದೆಲ್ಲ ತಪ್ಪು, ಅದನ್ನು ಬೇರೆಯವರಿಗೆ ತೋರಿಸ್ಕೊಡೋದು ಬೇಡ. ಬಟ್ ಅಯ್ಯಪ್ಪನ ವ್ರತನೇ ಬೇರೆ, ಅಯ್ಯಪ್ಪನ ಇದೇ ಬೇರೆ. ಅದನ್ನು ನಾವು ಅದೇ ರೀತಿ ಆಚರಣೆ ಮಾಡಬೇಕು. ನಾವು ಅಯ್ಯಪ್ಪನ ಹತ್ರ ಮಾತಾಡಿಸ್ಬೇಕು ಅಂದರೆ ಅಯ್ಯಪ್ಪನಿಗೆ ಸಂಬಂಧಪಟ್ಟವರಾಗಿರಬೇಕು.
ಆ ಜೀವನ ಇವಾಗ ನೀವು ಮಾಡಿ ಬೇಜಾರಿಲ್ಲ, ಬಟ್ ಇದಕ್ಕೆ ಅದನ್ನ ತರೋದು ಬೇಡ. ಅಯ್ಯಪ್ಪನ ವ್ರತಕ್ಕೂ ಅದಕ್ಕೂ ತರೋದು ಬೇಡ. ಅದನ್ನ ಸಿಟಿಗಳಲ್ಲಿ ನೋಡೋದಕ್ಕಿಂತ ಹಳ್ಳಿಗಳಲ್ಲಿ 20-30 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಹಳ್ಳಿ, ಅಲ್ಲಿ ಒಂದು 60-70 ಮನೆ 100 ಮನೆ ಇರೋಂಥ ಜಾಗದಲ್ಲಿ ಎಲ್ಲರೂ ಮನೆಗಳಿಂದನೂ ಒಬ್ಬೊಬ್ಬರು ಮಾಲೆ ಹಾಕೊಂಡು ಆ ಒಂದು ಬಿಡಾರ ಹೊಡೆದು ಫೋಟೋನ ಪ್ರತಿಷ್ಠಾಪನೆ ಮಾಡಿ ಆ ಒಂದು ಪ್ರತಿನಿತ್ಯ ಪೂಜೆ ಮಾಡಿ ಅವರು ಬಾಳೆದ ಎಲೆ ಬಿಟ್ಟರೆ ಬೇರೆ ತಟ್ಟೆಯಲ್ಲೂ ಸಮೇತ ಭಿಕ್ಷೆ ಮಾಡಲ್ಲ. ಬಟ್ ನಾನೀಗ ಶಬರಿಮಲೆಯಲ್ಲಿ ಬಂದು ಬಾಳೆದೆಲೆ ನಾನೊಂದು ವ್ರತ ಮಾಡಿರೋದ್ರಿಂದ ಭಗವಂತ ನನ್ನನ್ನು ಇಲ್ಲಿ ಕರ್ಸ್ಕೊಂಡಿದ್ದಾನಂತ ಹೇಳಿ ಹೆಮ್ಮೆಯಿಂದ ಧೈರ್ಯವಾಗಿ ಹೇಳ್ಕೊಳ್ತೀನಿ. ಬಟ್ ನನಗೆ ವಿಧಿ ಇಲ್ಲ, ಬಾಳೆದೆಲೆ ಇಲ್ಲಿ ತಂದ್ಕೊಡೋರಿಲ್ಲ, ಮಾಡೋರಿಲ್ಲ. ನಾನು ಅನುಕೂಲಕ್ಕೆ ತಕ್ಕಂತೆ ನನ್ನ ವ್ರತನೂ ಅಯ್ಯಪ್ಪನಿಗೆ ಸಿಂಧು ಆಗಬೇಕು. ಬಟ್ ಸಮಯಕ್ಕೆ ನನ್ನ ಕೆಲವು ಇದುಗಳನ್ನ ನಾನು ಬದಲಾಯಿಸ್ಕೊಳ್ಬೇಕಾಗಿರುತ್ತೆ. ಆ ರೀತಿ ಕಾಡಲ್ಲಿ ಮಾಲೆ ಹಾಕಿ ಹೊಳೆ ಪಕ್ಕದಲ್ಲಿ ಸ್ನಾನ ಮಾಡಿ, ಹಳ್ಳಿಗಳಲ್ಲಿ 12:30 1 ಗಂಟೆ ಆದರೂ ನೀರಲ್ಲಿ ಹೊಗೆ ಓಡ್ತಾ ಇರುತ್ತೆ ತಣ್ಣಗೆ, ಐಸ್ ಅಂತ ಹೇಳ್ಬೋದು, ಆದರೆ ತಣ್ಣಗೆ ಹೊಗೆ ಹೋಗ್ತಾ ಇರುತ್ತೆ. ಬೆಳಗ್ಗೆ ಸ್ನಾನ ಮಾಡುವಾಗ, ಸ್ನಾನ ಮಾಡಿದ ಶರಣಕ್ಕೆ ಹೋಗುವಾಗ ನಾಲಿಗೆ ಹೊರಳಲ್ಲ. ಅದು ಇನ್ನೊಂದು 4 ಗಂಟೆ 5 ಗಂಟೆ 6 ಗಂಟೆಗೆ ಸ್ನಾನಕ್ಕೆ ಹೋಗ್ಬೇಕಂದ್ರೆ ನೀರಲ್ಲಿ ಹೊಗೆ ಹೋಗ್ತಾ ಇರುತ್ತೆ. ಅಂಥ ಕಡೆ ಭಕ್ತಿ ಮಾಡಿ ದೇವರನ್ನ ನೋಡಿದವ್ರಿಗೂ ಸಿಟೀಲಿ ಬಿಸಿ ಸ್ನಾನ ಮಾಡಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಪೂಜೆ ಮಾಡೋದಕ್ಕೂ ಮಾಡಿದ್ದು ಬರೋಕ್ಕೂ ವ್ಯತ್ಯಾಸ ಇದೆ. ಬಟ್ ಅವರವರು ಮಾಡಿದ್ದು, ಈಗ ನನ್ನ ಹತ್ರ 100 ರೂಪಾಯಿ ತಗೊಂಡೋದ್ರೆ 100 ರೂಪಾಯಿದೇ ಸಾಮಾನು ಸಿಗುತ್ತೆ, 1000 ರೂಪಾಯಿ ತಗೊಂಡೋದ್ರೆ ಸಾಮಾನು 1000 ರೂಪಾಯಿಗೆ ಸಿಗುತ್ತೆ. ನನ್ನ ಭಕ್ತಿಗೆ ತಕ್ಕಂತೆ ಭಗವಂತ ಪ್ರಸಾದ ಕೊಡ್ತಾನೆ. ಅದು ಅವರಿಗೆ ಸಂಬಂಧಪಟ್ಟಿರೋದು. ಬಟ್ ಬೇರೆಯವರಿಗೆ ತೋರಿಸ್ಕೊಟ್ಟು ಪವಿತ್ರತೆನ ಅಪವಿತ್ರಗೊಳಿಸಬಾರ್ದು ಅಂತೇಳಿ ಪ್ರಾರ್ಥಿಸ್ತೀನಿ. ಸ್ವಾಮಿ ಶರಣು.
ಸ್ವಾಮಿ ಶರಣ ಸ್ವಾಮಿ, ಈಗ ನೀವು ಈ ಒಂದು 10 ದಿನದಲ್ಲಿ ಈ ವಿಚಾರ ಇರಲಿ ಸ್ವಾಮಿ, ಇದು ಹೋಮ್ ಸ್ಟೇಗಳೆಲ್ಲ ಬೆಳೀತಾ ಇದೆ, ಎಲ್ಲಿಗೆ ಹೋಗುತ್ತೋ ಅದನ್ನ ಭಗವಂತ ನೀವು ಹೇಳ್ದಂಗೆ ಆ ಪದಗಳೇ ಇಲ್ಲ, ನಾವು ಏನು ವಿಕೋಪಕ್ಕೆ ಹೋದ್ರೆ ಅಂತ. 10 ದಿನದಲ್ಲಿ ಯಾವುದಾದ್ರೂ ಬಹಳ ಒಂದು ನೋವಿನಿಂದ ಬಂದಂಥ ಧ್ವನಿ ನಿಮ್ಮ ಒಂದು ಮಾಹಿತಿ ಕೇಂದ್ರಕ್ಕೆ ಇತ್ತ ಸ್ವಾಮಿ?
ಸ್ವಾಮಿ ಸ್ವಾಮಿ ಕೇಳಿಸಿಲ್ಲ ಹೆಂಗ್ ಸ್ವಾಮಿ?
ಈ 10 ದಿನದಲ್ಲಿ ಸ್ವಾಮಿ ನನ್ನ ಮಗು ಕಾಣೆ ಆಗಿದೆ, ನಮ್ಮ ತಂದೆ ಮಿಸ್ ಆಗಿದ್ದಾರೆ ಅಂತ ತುಂಬಾ ನೋವಿನಿಂದ ಬಂದಂತ ಧ್ವನಿ 10 ದಿನದಲ್ಲಿ ಅನುಭವದಲ್ಲಿ
ಹಾಂ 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 ಇದೆ ಇದೆ ಇದೆ. ಇವತ್ತೊಂದು ಚೆನ್ನೈಯಿಂದ ಒಂದು 3 ವರ್ಷದ ಮಗು, ಇವತ್ತು ತಮಿಳ್ನಾಡಿಂದ ಇರ್ತಕ್ಕಂಥ 3 ವರ್ಷದ ಮಗು, 3 ವರ್ಷದ ಮಗುಗೆ ಅಚ್ಚು ಅಂತ ಮಾತಾಡಕ್ ಬರುತ್ತೆ, ಅಚ್ಚು ಅನ್ನೋದು ಹೇಳಕ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ತಮಿಳು ಮಗು ಅದು, ತಮಿಳಿನ ಮಗು. ಅಚ್ಚು ಅನ್ನೋದು ಅಂದ್ರೆ ಅಡ್ಡ ಹೆಸರು ಅಚ್ಚು ಅಂತ ಕರೀತಾರೆ ಅದಕ್ಕೆ.
ಹ್ಮ್
ಅದು ಒರಿಜಿನಲ್ ಹೆಸರು ಮಗುಗೆ ಗೊತ್ತಿಲ್ಲ, ತಂದೆ ತಾಯಿ ಹೆಸರು ಗೊತ್ತಿಲ್ಲ. 3 ವರ್ಷ ಮಗು.
ಹ್ಮ್
ಆ 3 ವರ್ಷ ಮಗು ತಪ್ಪಿಸ್ಕೊಂಡು ಅಗ್ನಿಕುಂಡದ ಹತ್ರ ಸಿಕ್ತು. ಅದನ್ನ ತಗೊಂಡೋಗಿ ಪೊಲೀಸ್ನವರು ಕರ್ಕೊಂಡು ಬಂದಿದ್ರು. ಆ ಮಗು ಕಣ್ಣಲ್ಲಿ ಅನೌನ್ಸ್ ಮಾಡೋ ಟೈಮಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ, ಬಾಕಿ ಟೈಮಲ್ಲಿ ಆ ಮಗು ಸುಮ್ಮನೆ ನನ್ನ ಜೊತೆನೆ ಕೂತ್ಕೊಂಡಿತ್ತು.
ಹ್ಮ್
ಆ ಮಗುನ ತೊಡೆ ಮೇಲೆ ಕೂರಿಸ್ಕೊಂಡು ಕಣ್ಣೆಲ್ಲ ಒರೆಸಿ, ನಂದೇ ಶಲ್ಯದಿಂದ ಕಣ್ಣು ಒರೆಸಿ ಔಚ್ಕೊಂಡು ಆ ಮಗು ಹತ್ರ ಎಲ್ಲ ಮಾತಾಡಿದಾಗ, ಎಲ್ಲ ಭಾಷೆಯಲ್ಲೂ ಮಾತಾಡಿದಾಗ, ಅದಕ್ಕೆ ತಮಿಳು ಮಾತಾಡಿದಾಗ ಸ್ವಲ್ಪ ಅರ್ಥ ಆಯಿತು.
ಹ್ಮ್
ಅಪ್ಪ ಪೇರೆಯನ್ನ, ಅಮ್ಮ ಪೇರೆಯನ್ನ, ಉಂಗ ಪೇರೆಯನ್ನ ಅನ್ಬೇಕಂದ್ರೆ ಅಚ್ಚು ಅಂತು. ಬಾಕಿ ಎಲ್ಲ ಭಾಷೆಯಲ್ಲಿ ಮಾತಾಡುವಾಗ ಆ ಮಗು ಏನು ಮಾತಾಡ್ಲಿಲ್ಲ. ಅಲ್ಲಿಗೆ ತಮಿಳ್ ಮಗು ಅಂತ ಕನ್ಫರ್ಮ್ ಆಯ್ತು. ಅನೌನ್ಸ್ ಮಾಡಿದ್ವಿ. ಅರ್ಧ ಗಂಟೆ ಆಯ್ತು, 1 ಗಂಟೆ ಆಯ್ತು, ಅವರಿಗೆ ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ನಮ್ಮ ಅನೌನ್ಸ್ಮೆಂಟ್ ಅನ್ನ ಕೇಳೋಷ್ಟು ಅವರಿಗೆ ಸಮಾಧಾನ ಇಲ್ಲ. ಅಂದ್ರೆ ಅವರಿಗೆ ಮಗು ಮೇಲೆ ಒಂದು ಇದರಿಂದ ತಮ್ಮನ್ನೇ ಮರೆತು ಬಿಟ್ಟಿದ್ದಾರೆ. ನಮ್ಮ ಅನೌನ್ಸ್ಮೆಂಟ್ ಅವರಿಗೆ ಪಕ್ಕದಲ್ಲೇ ಇದ್ರು ಅವ್ರಿಗೆ ಕೇಳಿಸ್ತಾ ಇಲ್ಲ. ಆಮೇಲೆ ಓಡ್ ಬಂದು ಪೊಲೀಸ್ ಸ್ಟೇಷನ್ ಇಂದ ಬಂದು ಆ ಮಗುನ ತಗೊಂಡು ಹೋದಾಗ ಅವ್ರ ಕಣ್ಣಲ್ಲಿ ನೀರು, ಅದು ಏನ್ ಹೇಳ್ಬೋದು ಅಂದ್ರೆ ಅವರಿಗೊಂದು ಪುನರ್ಜನ್ಮ ಅಂತ ಹೇಳ್ಬೋದು ಅನ್ಸುತ್ತೆ. ಅಷ್ಟು ಒಂದು ಆತುರದಿಂದ. ಮತ್ತೆ ಈ ವರ್ಷದಲ್ಲಿ ಆಯ್ತು 10 ದಿನದಲ್ಲಿ ಆ ರೀತಿ ಯಾವುದು ಈ ಒಂದು ಸಣ್ಣ ಮಗುದು ಬಿಟ್ರೆ ಬೇರೆ, ಯಾಕೆಂದ್ರೆ ರಶ್ ಇಲ್ಲ ನೋಡಿ, ಆ ರೀತಿ ಏನಿಲ್ಲ. ಭಗವಂತನೆಲ್ಲ ಸಂತೋಷವಾಗಿ ಕಣ್ತುಂಬ ದೇವರನ್ನ ನೋಡಿರೋದಲ್ಲದೆ ಗರ್ಭಗುಡಿ ಒಳಗಡೆ ಬೇರೆ ಏನೆಲ್ಲ ಇದೆ ಅಂತ ನೋಡೋ ಆ ವರ್ಷ ಇದಾಗಿದೆ ಅಂತ ಅನ್ಕೊಂಡಿದ್ದೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ಇನ್ನು ಉಳಿದಿರೋದನ್ನೆಲ್ಲ ನಮ್ಮ ಗುರುಸ್ವಾಮಿ ಮುಖಾಂತರ ತಿಳ್ಕೊಂಡಿದ್ದೀನಿ. ನನ್ನ ಗುರುಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಸ್ವಾಮಿ ಶರಣಂ. ನಿಮ್ಮ ಒಂದು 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 ಆ ಭಕ್ತಿಗೆ, ನೀವು ಆ ದೇವರನ್ನ ಮಾತಾಡಿಸ್ತಕ್ಕಂಥ ಇದಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಇನ್ನೇನಾದ್ರೂ ಇದ್ರೆ ಕೇಳಿ ಸ್ವಾಮಿ, ನಾನು ಹೇಳ್ತೀನಿ.
ಸ್ವಾಮಿ ಶರಣ ಸ್ವಾಮಿ, ನಿಮ್ಮ ಒಂದು ಒಂದೊಂದು ಕ್ಷಣಕ್ಕೂ ಕೂಡ ಬೆಲೆ ಕಟ್ಟಲಾಗದಂತ ಒಂದು ಕ್ಷಣ. ಅಷ್ಟು ಕ್ಷಣದಲ್ಲಿ ಈ ಸ್ವಾಮಿ ಅಯ್ಯಪ್ಪನ ವ್ರತಾಚರಣೆ ಮತ್ತು ನಿಮ್ಮ ಒಂದು ಸೇವೆ, ಆ ಸೇವೆಯನ್ನ ನಾವು ನೆನೆಸ್ಕೊಂಡ್ರು ಕೂಡ ಅದು ಭಕ್ತಿಯ ನಿಮಗೆ ಆ ಭಗವಂತನೇ ಒಂದು ಪ್ರತಿರೂಪವಾಗಿ ನಿಮ್ಮನ್ನ ಅಲ್ಲಿ ಕೂರಿಸಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಆ ಮಗು ಅಂತಂದು ಆ ಸಮಯನ ನಮಗಾಗಿ ಮೀಸಲಿಟ್ಟು ಇಷ್ಟು ಸಮಯ ಕೊಟ್ಟಿದ್ರೆ ಸ್ವಾಮಿ, ನಿಮಗೆ ಎಲ್ಲ ಅಯ್ಯಪ್ಪನ ಪರವಾಗಿ ಅನಂತ ಅನಂತ ಕೋಟಿ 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 ಪ್ರಣಾಮಗಳು. ನಿಮ್ಮ ಕುಟುಂಬಕ್ಕೆ ಕೂಡ ಆ ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿ, ಆಯಸ್ಸು, ಕೀರ್ತಿ, ಯಶಸ್ಸನ್ನ ಕೊಡ್ಲಿ ಅಂತ ಪ್ರತಿಯೊಬ್ಬರು ಕೂಡ ಶರಣುಘೋಷವನ್ನು ಕೂಗುವಾಗ ಶ್ರೀಯುತ ಕುಮಾರಸ್ವಾಮಿಗಳ ಹೆಸರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಒಮ್ಮೆ ಶರಣುಘೋಷವನ್ನು ಕೂಗ್ಬೇಕು ಸ್ವಾಮಿ.
ಅಯ್ಯೋ
ಯಾಕೆಂದ್ರೆ ನಾವು ಸ್ವಾಮಿಗಳ ಒಂದು ಶ್ರೇಯಸ್ಸನ್ನ ಬಯಸಿದ್ರೆ ಆ ಭಗವಂತ ನಿಮ್ಮ ಕುಟುಂಬಕ್ಕೆ ರಕ್ಷಣೆಯಾಗಿ ನಿಲ್ತಾರೆ ಸ್ವಾಮಿ. ನಾವು ನಮಗಾಗಿ ಬೇಡೋದು ಬೇಡ ಅನ್ನೋದನ್ನ ತಿಳಿಸುತ್ತಾ ಇಂತಹ ಸೇವೆಯನ್ನ ಮಾಡ್ತಿರುವಂತಹ ಸ್ವಾಮಿಗಳ ಪರವಾಗಿ ನಾವೆಲ್ಲರೂ ಬೇಡೋಣ. ಈಗ ನಾವು ಮನದಲ್ಲೇ ಆ ಧರ್ಮಶಾಸ್ತ್ರನನ್ನ ನೆನೆಸುತ್ತಾ ಶ್ರೀಯುತ ಕುಮಾರಸ್ವಾಮಿಗಳ ಒಂದು ಶ್ರೇಯೋಭಿಲಾಷೆಯನ್ನ ಬಯಸುತ್ತಾ ಇಷ್ಟು ಮಾಹಿತಿಯನ್ನು ನೀಡಿದ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಸ್ವಾಮಿ.
ಸ್ವಾಮಿ ಶರಣ ಗುರುಸ್ವಾಮಿ, ಸ್ವಾಮಿ ಶರಣ ಗುರುಸ್ವಾಮಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ಸ್ಪೆಷಲ್ ಆಗಿ ನಿಮಗೆ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ನೂರಾರು ಲಕ್ಷಾಂತರ ಭಕ್ತಾದಿಗಳಿಗೆ ಒಂದು ಆ ಭಗವಂತನ ಕೀರ್ತಿನ ಮನೆ ಮನೆ ಮನೆಗೆ ಮುಟ್ಟುವಂತಾಗ್ಲಿ. ಪ್ರತಿಯೊಬ್ಬರು ಅಯ್ಯಪ್ಪನ ಮಹಿಮೆನ ಅರಿತುಕೊಳ್ಳಿ. ಕಾಲಕ್ರಮೇಣ ಭಗವಂತನ ಮತದಲ್ಲಿ ಬದಲಾವಣೆಗಳನ್ನು ತಂದು ಆ ಭಗವಂತ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ತಾ, ವಿಶೇಷವಾಗಿ ನಿಮಗೆ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಭಗವಂತ ಎಳೆ ಎಳೆಯಾಗಿ ಎಲ್ಲ ಭಕ್ತಾದಿಗಳಿಗೂ ಧಾರೆ ಇರಲಿ ಅಂತೇಳಿ ಕೇಳ್ತಾ ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ. ಎಲ್ಲ ಶಾಸ್ತಾನ ಸನ್ನಿಧಾನದಿಂದ ಹೇಳ್ತಾ ಇದ್ದಾರೆ, ಅವರ ಆಶೀರ್ವಾದ ಭಗವಂತನ ಆಶೀರ್ವಾದ ಅಂತ ಸ್ವೀಕರಿಸ್ತೀವಿ ಸ್ವಾಮಿ. ಇದು ಶಬರಿಮಲೆಯ ಸನ್ನಿಧಾನದ ಆ ಒಂದು ನಡಪಂದಲ್ ಒಂದು ಇರುವಂತಹ ಆ ಸ್ಥಳದಲ್ಲಿರುವಂತಹ ಮಾಹಿತಿ ಕೇಂದ್ರದಿಂದ ಇಂದು ಕಡೆಯ ಕಾರ್ತಿಕ ಸೋಮವಾರ ಬೆಳಿಗ್ಗೆ 9:30 ನೇರವಾದ ಶಬರಿಮಲೆಯ ಪ್ರತಿಕ್ರಿಯೆ ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ನಮ್ಮ ಹೆಮ್ಮೆಯ ಕನ್ನಡಿಗರಾದಂತಹ ಶ್ರೀಯುತ ಕುಮಾರ್ ಸ್ವಾಮಿಗಳು ಆ ಒಂದು ಮಾಹಿತಿ ಕೇಂದ್ರದ ಪ್ರಸಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವವರು. ಅವರಿಗೆ ಮತ್ತೊಮ್ಮೆ ಸ್ವಾಮಿ ಶರಣಂ, ಸ್ವಾಮಿಯ ಶರಣಮಯ್ಯಪ್ಪ ಸ್ವಾಮಿ, ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಗುರುಸ್ವಾಮಿ.